ತಿರಸ್ಕಾರ ಅಥವಾ ರಿಜೆಕ್ಷನನ್ನು ಮೆಟ್ಟಿ ನಿಂತ ವ್ಯಕ್ತಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ Steven Spielberg ಅವರ ಕತೆ ನಮಗೆ ಸ್ಫೂರ್ತಿ ನೀಡುತ್ತೆ. Steven Spielberg ಅಂದ ತಕ್ಷಣ ಅದೆಷ್ಟೋ ಜನರಿಗೆ ಗೊತ್ತಾಗಲ್ಲ. ಜುರಾಸಿಕ್ ಪಾರ್ಕ್ ಸಿನಿಮಾ ಹೆಸರು ಕೇಳಿರ್ತೀರಾ. ಸಿನಿಮಾವನ್ನು ನಿರ್ದೇಶನ ಮಾಡಿದಂಥ ವ್ಯಕ್ತಿಯೇ Steven Spielberg. ಮನೇಲಿ ಬಡತನ ಇರಲ್ಲ, ತಾಯಿ ಹೋಟೆಲ್ ಉದ್ಯಮಿ ಆಗಿರ್ತಾರೆ, ತಂದೆ ಇಂಜಿನಿಯರ್ ಆಗಿರ್ತಾರೆ. ಆದರೆ ಇವರಿಗೆ ಶಿಕ್ಷಣದಲ್ಲಿ, ಸ್ಟಡಿಯಲ್ಲಿ ಒಂದಿಷ್ಟು ಇಂಟ್ರೆಸ್ಟ್ ಇರಲ್ಲ. ಅವ್ರ ಕನಸು ಏನಿದ್ರು ಸಿನಿಮಾ ಮಾಡ್ಬೇಕನ್ನೋ ಕನಸಿರುತ್ತೆ. ಹೀಗಾಗಿ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯಲ್ಲಿ ವಿಜುವಲ್ ಆರ್ಟ್ಸ್ ಕೋರ್ಸಿಗೆ ಅಪ್ಲೈ ಮಾಡ್ತಾರೆ. ಇವರು ಅಂಕಗಳು ಕಮ್ಮಿ ಇರೋ ಕಾರಣಕ್ಕಾಗಿ ಯೂನಿವರ್ಸಿಟಿ ಇವರನ್ನು ರಿಜೆಕ್ಟ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಅಪ್ಲೈ ಮಾಡ್ತಾರೆ, ಮತ್ತೆ ರಿಜೆಕ್ಟ್ ಮಾಡ್ತಾರೆ. ಹೀಗೆ ಸತತ ರಿಜೆಕ್ಷನ್ ಆದಮೇಲೆ ಅದೇ ಯೂನಿವರ್ಸಿಟಿಯಲ್ಲಿ ಬೇರೆ ಕೋರ್ಸ್ ತಗೋತಾರೆ. ಅದ್ರ ಜೊತೆಗೆ ಯೂನಿವರ್ಸಲ್ ಸ್ಟುಡಿಯೋದಲ್ಲಿ ಹಣವಿಲ್ಲದೆ ಕೆಲಸ ಮಾಡುವಂಥ ಒಂದು ಇಂಟರ್ನ್ ಜಾಬ್ ಸಿಗುತ್ತೆ. ಅಲ್ಲಿ ಕೆಲಸ ಮಾಡಬೇಕಾದಾಗ ಇವರ ಕೆಲಸವನ್ನು ಮೆಚ್ಚಿ ಯೂನಿವರ್ಸಲ್ ಸ್ಟುಡಿಯೋದವರು 7 ವರ್ಷ ಅವಧಿಗೆ ಇವರಿಗೆ ಒಂದು ಕಾಂಟ್ರಾಕ್ಟನ್ನು ಸಹಿ ಮಾಡ್ಕೋತಾರೆ. ಇಡೀ ಅಮೇರಿಕಾದಲ್ಲಿ ಅತಿ ಚಿಕ್ಕ ವಯಸ್ಸಿಗೆ 7 ವರ್ಷದ ಅವಧಿಗೆ ಯೂನಿವರ್ಸಲ್ ಸ್ಟುಡಿಯೋದಲ್ಲಿ ಸಹಿ ಮಾಡಿದಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ದರೆ ಅದು Steven Spielberg ಅಂತ. ಹೀಗೆ 7 ವರ್ಷದ ಅವಧಿಯನ್ನು ಮುಗಿದ ಮೇಲೆ ಸಿನಿಮಾಗಳನ್ನು ಮಾಡೋಕೆ ಶುರು ಮಾಡ್ತಾರೆ. ಜಗತ್ತಿನ ಶ್ರೇಷ್ಠ ಸಿನಿಮಾದಂಥ ಜುರಾಸಿಕ್ ಪಾರ್ಕನ್ನು ನಿರ್ದೇಶನ ಮಾಡ್ತಾರೆ. ಅದಾದ ಮೇಲೆ Indiana Jones, Catch Me If You Can, Lincoln, ಹೀಗೆ ಅವರ ನಿರ್ದೇಶನ ಮಾಡಿರುವಂತಹ ಪಟ್ಟಿ 34 ಸಿನಿಮಾಗಳತ್ತ ಸಾಗುತ್ತೆ. 34 ಸಿನಿಮಾದಲ್ಲಿ ಕೇವಲ ಮೂರೇ ಮೂರು ಸಿನಿಮಾಗಳು ಸೋತಿದ್ದಾವೆ, 31 ಸಿನಿಮಾಗಳು ಗೆದ್ದು ಬೀಗಿದ್ದಾವೆ. ಇವತ್ತಿಗೆ ಅವರ ನಿವ್ವಳ ಆಸ್ತಿ 48,000 ಕೋಟಿ. ಒಂದು ತಿರಸ್ಕಾರದಿಂದ ಹುಟ್ಟಿದಂಥ ಛಲ ಅವ್ರಿಗೆ ಕೆಲಸ ಮಾಡೋ ಸ್ಫೂರ್ತಿ ಕೊಡುತ್ತೆ. ಮುಂದೆ ಅದೇ ಕ್ಷೇತ್ರದಲ್ಲಿ ಜಗತ್ತೇ ತನ್ನತ್ತ ನೋಡುವಂತೆ ಕೆಲಸ ಮಾಡ್ತಾರೆ.